ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನೆಲ್ಗೆ ಸ್ವಾಗತ. ಇವಾಗ ತುಂಬ ಟ್ರೆಂಡಿಂಗಲ್ಲಿರುವಂಥದ್ದು ತಾರಸಿಯಲ್ಲಿ ಕೃಷಿಯನ್ನು ಮಾಡುವಂಥದ್ದು. ಮಲ್ಲಿಗೆ ಕೃಷಿ ಆಗಿರ್ಬೋದು ಅಥವಾ ತರಕಾರಿಗಳಾಗಿರ್ಬೋದು ಅಥವಾ ಹಣ್ಣುಗಳು, ಮರಗಿಡಗಳನ್ನು ಬೆಳೆಸುವಂಥದ್ದು. ತಾರಸಿಯಲ್ಲಿ ಒಂದು ತಾರಸಿಯನ್ನೇ ಒಂದು ತೋಟವನ್ನಾಗಿ ಮಾಡೋದು ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ ಸ್ನೇಹಿತರೆ. ಆದರೆ ಅದಕ್ಕೆ ಒಂದು ಒಲವು ಅನ್ನೋದು ಬೇಕು. ಆದರೆ ಈಗ ಕೆಲವರಿಗೆ ಇಂಟ್ರೆಸ್ಟ್ ಇರುತ್ತೆ ಕೃಷಿ ಮಾಡಬೇಕು, ಆದರೆ ತಾರಸಿ ಲೀಕೇಜ್ ಬಂದರೆ ಏನು ಮಾಡಬೇಕು ಅನ್ನೋದು ಕೂಡ ಕೆಲವರಿಗೊಂದು ಭಯ ಇರುತ್ತೆ, ಇರುವುದಿಲ್ಲ ಅಂತ ಏನಿಲ್ಲ, ಕೆಲವರಿಗೆ ಭಯ ಇರುತ್ತೆ. ಆದರೆ ಅದಕ್ಕೆ ಕೂಡ ನಾನು ಟ್ಯಾರಸ್ ಲೀಕೇಜ್ ಬಾರದ ಹಾಗೆ ಏನೆಲ್ಲ ಪ್ರಿಕಾಷನ್ ತಗೊಳ್ಬೇಕು, ಯಾವೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ನಮಗೆ ಜಾಗದ ಸಮಸ್ಯೆ ಇದೆ, ಟಾರಸಿಯಲ್ಲಿ ಕೃಷಿ ಮಾಡಿ ಆದಾಯ ಗಳಿಸಬೇಕು ಅನ್ನೋರಿಗೆ ಕೂಡ ಈ ಒಂದು ವಿಡಿಯೋ ತುಂಬ ಯೂಸ್ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ಕೊನೆವರೆಗೆ ನೋಡಿ, ಖಂಡಿತ ನಿಮಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ. ಸ್ನೇಹಿತರೆ, ತಾರಸಿ ಕೃಷಿ ಅಂದರೆ ತಾರಸಿ ತೋಟ ನಿರ್ಮಾಣ ಹಾಗೂ ನಿರ್ವಹಣೆ ಬಗ್ಗೆ ಒಂದಿಷ್ಟು ಇವತ್ತು ನಿಮಗೆ ನಾನು ನನ್ನ ಅನುಭವದ ಮೇರೆಯಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಕೃಷಿ ಮೂಲ ದೇಶವಾಗಿರೋದು ನಮ್ಮ ದೇಶ ಆಗಿರುತ್ತೆ. ಅಂದರೆ ಆಧುನಿಕತೆಯಿಂದಲೂ ಕೂಡ ನಮ್ಮ ಒಂದು ದೇಶದಲ್ಲಿ ಕೃಷಿ ಮಾಡ್ತಾ ಬಂದಿದ್ದಾರೆ. ಆದರೆ ಕೃಷಿ ಮಾಡಬೇಕಂತ ಹೇಳಿದರೆ ನಮಗೆ ಜಾಗದ ಅವಶ್ಯಕತೆ ಖಂಡಿತ ಇರಬೇಕು. ಆದರೆ ತಾರಸಿಯನ್ನು ಬಳಸಿಕೊಂಡು ಸುಲಭವಾಗಿ ಖರ್ಚಿಲ್ಲದೆ ಹೇಗೆ ಮಾಡೋದಂತ ಕೂಡ ನಾನಿವತ್ತು ನಿಮಗೆ ತಿಳಿಸ್ತೇನೆ. ಆದರೆ ಕೆಲವರ ಒಂದು ಕೃಷಿ ಅನ್ನುವಂಥದ್ದು ಮೂಲ ವೃತ್ತಿಯ ಕಸುಬನ್ನು ಹೆಚ್ಚಿನವರು ಮರೆತಿಲ್ಲ. ಕಾಂಕ್ರೀಟ್ ಮತ್ತು ಡಾಮಾರು ರಸ್ತೆಯ ನಡುವಿನ ಜಾಗದಲ್ಲಿ ತಲೆ ಎತ್ತುತ್ತಿರುವ ತಾರಸಿಯ ಮೇಲ್ಛಾವಣಿಯಲ್ಲಿ ಅಲ್ಪ ಕೃಷಿ ಮಾಡುವ ಕಾಯಕ ಇತ್ತೀಚಿನಲ್ಲಿ ಜನಪ್ರಿಯಗೊಂಡಿದೆ. ಆದರೆ ಇದನ್ನು ಯೋಜನಾಬದ್ಧವಾಗಿ ನಡೆಸಿದರೆ ಅದರಿಂದ ಹೆಚ್ಚಿನ ಫಸಲನ್ನು, ಆದಾಯವನ್ನು ಗಳಿಸಬಹುದು. ನಗರದಲ್ಲಿ ನಾವಿವಾಗ ಸುಂದರ ಮನೆ ಮಾಡಿರ್ತೇವೆ, ನಮಗೆ ನಾನಾಗ ಹೇಳಿದಾಗೇ ಜಾಗ ಸ್ಥಳಾವಕಾಶದ ಕೊರತೆ ಇರುತ್ತೆ, ಜಾಗ ಇರುವುದಿಲ್ಲ. ಅಂಥವರಿಗೆ ನಾವು ಏನು ಟಾರಸಿಯಲ್ಲಿ ಸುಲಭವಾಗಿ ಹೇಗೆ ಮನೆಗೆ ಬೇಕಾಗುವಂತಹ ತರಕಾರಿಗಳಾಗಿರ್ಬೋದು ಅಥವಾ ಆದಾಯದ ಮೂಲವನ್ನು ಹೇಗೆ ಟಾರಸಿಯನ್ನು ಬಳಸಿಕೊಂಡು ನಮಗೆ ಬೇಕಾದಂತಹ ಆದಾಯದ ಮೂಲವನ್ನು ಮಾಡಿಕೊಳ್ಬಹುದು ಅಂತ ಹೇಳಿ ತೋರಿಸ್ತೇನೆ, ತಿಳಿಸ್ತೇನೆ ಸ್ನೇಹಿತರೆ. ಇಲ್ಲಿ ಕೆಲವರಿಗೆ ಆಸೆ ಇರುತ್ತೆ, ಅಂದರೆ ಕೃಷಿಯನ್ನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಕೂಡ ಪಾಪ ಕೆಲವರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಎಲ್ಲ ವಿಷಯದ ಬಗ್ಗೆ ನಾನಿವತ್ತು ನಿಮಗೆ ಇಲ್ಲಿ ಉತ್ತರ ಕೊಡಲು ನಾನು ಸಿದ್ಧವಾಗಿದ್ದೇನೆ. ಹಾಗೆಯೇ ಕೃಷಿ ಅಂತ ಹೇಳಿದರೆ ಕೃಷಿ, ತಾರಸಿ ಕೃಷಿ ಒಂದೆಡೆ ಆದಾಯ ಸೃಷ್ಟಿಗಾಗಿರುತ್ತೆ, ಇನ್ನೊಂದೆಡೆ ಕೃಷಿಗೆ ತಾರಸಿ ಕೃಷಿ ಕೃಷಿಗೆ ಕಾರಣವಾದರೆ ಇನ್ನೊಂದೆಡೆ ಮನೆಯ ಬಳಕೆಗೆ ಕೂಡ ಲಾಭದಾಯಕವಾಗಿದೆ. ಇದು ಎಲ್ಲಕ್ಕಿಂತ ಮುಖ್ಯವಾಗಿ ತಾರಸಿ ಕೃಷಿಯಿಂದ ಮನಸ್ಸಿಗೆ ತುಂಬ ಸಂತೋಷ ನೀಡುತ್ತೆ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ನನ್ನ ಹೆಚ್ಚಿನ ಫಾಲೋವರ್ಸಿಗೆ ನಾನು ಮಲ್ಲಿಗೆ ಕೃಷಿ, ನನ್ನ ಗಿಡ ಹೇಗಿದೆ, ಈ ಗಿಡಗಳನ್ನು ಬೆಳೆಸಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ, ಈ ರೀತಿಯಾಗಿ ಗಿಡಗಳನ್ನು ಬೆಳೆಸಿದಾಗ ನಮಗೆ ಅದನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಸಿಗುವಂತಹ ಸಂತೋಷ ಬೇರೆ ಎಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಅಂದರೆ ನಾವು ಮಾಡಿದಂತಹ ಕೆಲಸದಲ್ಲಿ ಸಕ್ಸಸ್ ಕಂಡಾಗ ಸ್ನೇಹಿತರೆ, ನಮಗೆ ಅದರಲ್ಲಿ ಸಿಗುವಷ್ಟು ಖುಷಿ, ನೆಮ್ಮದಿ ಯಾವ ಜಾಗದಲ್ಲೂ ಸಿಗಲಿಕ್ಕೂ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಮಲ್ಲಿಗೆ ಕೃಷಿಯನ್ನು ಚಾಯ್ಸ್ ಮಾಡಿಕೊಂಡಿದ್ದೇನೆ. ಹಾಗೆಯೇ ಸ್ನೇಹಿತರೆ, ಈ ಬಾರಿ ನಾನು ಗ್ರೋ ಬ್ಯಾಗ್ ಮತ್ತು ಪಾಟ್ಗಳನ್ನು ಬಳಸಿಕೊಂಡು ತರಕಾರಿಗಳನ್ನು ಮಾಡಬೇಕು ಅಂತ ಇದ್ದೇನೆ. ದಿನ ಬಳಕೆದು ಎಲ್ಲ ರೀತಿಯ ತರಕಾರಿಗಳನ್ನು ಮಾಡಬೇಕು ಅಂತ ಹೇಳಿ ಈ ವರ್ಷ ನಾನು ಹೊಸ ಪ್ರಯತ್ನಕ್ಕೆ ಕೈ ಹಾಕಬೇಕು ಅಂತ ಇದ್ದೇನೆ ಸ್ನೇಹಿತರೆ. ತುಂಬ ಮಳೆ ಬರೋದ್ರಿಂದ ನಮಗೆ ಸ್ವಲ್ಪ ಆ ಒಂದು ಪ್ರಯತ್ನಕ್ಕೆ ಸ್ವಲ್ಪ ನನಗೆ ಸಮಸ್ಯೆ ಆಗ್ತಾ ಉಂಟು. ಖಂಡಿತ ನಾನು ಮುಂಬರುವ ದಿನಗಳಲ್ಲಿ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಹೇಗೆ ಗ್ರೋ ಬ್ಯಾಗ್ಗಳಲ್ಲಿ ತರಕಾರಿಗಳನ್ನು ಬಳಸಬಹುದು, ಮನೆಗೆ ಬೇಕಾದಷ್ಟು ಅಥವಾ ಆದಾಯದ ಮೂಲ ಎರಡನ್ನೂ ಕೂಡ ನಾನು ನಿಮಗೆ ಮುಂಬರುವ ದಿನಗಳ ವಿಡಿಯೋಗಳಲ್ಲಿ ಖಂಡಿತವಾಗಿ ತಿಳಿಸ್ತೇನೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ನಿಮಗೆ ನಾನು ಹಾಕುವಂತಹ ವಿಡಿಯೋ, ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ಸಿಗ್ತದೆ. ಹಾಗೆಯೇ ಆ ವಿಡಿಯೋವನ್ನು ನಿಮಗೆ ನೋಡಬಹುದು, ಯೂಸ್ ಆಗುತ್ತೆ ಸ್ನೇಹಿತರೆ. ನಾನು ಇಲ್ಲಿವರೆಗೆ ಮಾಡಿದಂತಹ ವಿಡಿಯೋ ಯಾವುದೂ ಯೂಸ್ಲೆಸ್ ಇಲ್ಲ. ಪ್ರತಿಯೊಂದು ವಿಡಿಯೋ ಕೂಡ ಒಬ್ರಿಗಲ್ಲ ಅಂದರೂ ಒಬ್ಬರಿಗೆ ಒಂದು ಯೂಸ್ ಆಗುವಂತಹ ವಿಡಿಯೋನೇ ಆಗಿರ್ತದೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಸುಮಾರು ರೀತಿಯಲ್ಲಿ ಏನು ಟಾರಸನ್ನು ಬಳಸಿಕೊಂಡು ಹೇಗೆಲ್ಲ ಲಾಭವನ್ನು ಪಡೆಯಬಹುದು ಅಂತ ಹೇಳಿ ನಿಮಗೆ ಹೇಳ್ತೇನೆ ಸ್ನೇಹಿತರೆ. ನಮಗೆ ನೋಡಿ, ನಾನು ಆಗ ಹೇಳಿದಾಗೇ ಮಲ್ಲಿಗೆ ಕೃಷಿಯಲ್ಲಿ ಅಥವಾ ತಾರಸಿ ಕೃಷಿಯಲ್ಲಿ, ನಾನು ಮಲ್ಲಿಗೆ ಕೃಷಿ ಅಂತ ಹೇಳೋದಿಲ್ಲ ಇವತ್ತು, ತಾರಸಿ ಕೃಷಿ ಅಂತ ಹೇಳ್ತೇನೆ. ಅಂದರೆ ಅದರಲ್ಲಿ ಹಲವಾರು ಬಗೆಗಳನ್ನು ನಾವು ಬೆಳೆಸಬಹುದು. ನಾನಿಲ್ಲಿ ನಿಮಗೆ ಮಲ್ಲಿಗೆ ಗಿಡಗಳನ್ನು ಮಾತ್ರ ತೋರಿಸ್ತೇನೆ. ನಮಗೆ ಎಷ್ಟು ಸಂತೋಷ ಆಗ್ತದೆ ಗಿಡಗಳನ್ನು ಬೆಳೆಸುವಾಗ. ಇವಾಗ ನೋಡಿ, ಗಿಡಗಳಲ್ಲದೆ ತರಕಾರಿ, ಹಣ್ಣುಗಳು ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇದೊಂದು ನಮಗೆ ಬದುಕನ್ನು ಏನು ಬೆಳೆಸುವ ಆದಾಯವಾಗಿರುತ್ತದೆ. ಏನು ತಾರಸಿ ಕೃಷಿ ಮನೆಯ ಬಳಕೆಯ ತರಕಾರಿ, ಹಣ್ಣು, ಹೂಗಳ ಉದ್ದೇಶದಿಂದಲೂ ತಾರಸಿಯ ಮೇಲೆ ಕೃಷಿ ಲೋಕವನ್ನು ಸೃಷ್ಟಿಸಬಹುದು. ಆದರೆ ನಾನು ಈ ಒಂದು ಕೃಷಿ ಲೋಕ ಸೃಷ್ಟಿಸುವಲ್ಲಿ ನಾನು ಒಬ್ಬಳು ಯಶಸ್ವಿ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಇದೆ ಸ್ನೇಹಿತರೆ. ಬೇರೆ ಬೇರೆ ಮಾದರಿಯ ಮೂಲಕ ಇದಕ್ಕೆ ವೈವಿಧ್ಯತೆ ತಂದವರು ಇದ್ದಾರೆ. ನಾನಾಗ ಹೇಳಿದಾಗೇ ತಾರಸಿಯಲ್ಲಿ ನಾನೊಬ್ಬಳು ಮಲ್ಲಿಗೆ ಕೃಷಿಯಲ್ಲಿ ಅದಕ್ಕೆ ವೈವಿಧ್ಯತೆಯನ್ನು ತಂದಿದ್ದರೆ, ಇನ್ನು ಕೆಲವರು ಅದಕ್ಕೆ ಬೇಕಾದಂತಹ ತರಕಾರಿಗಳು, ತರಕಾರಿ ಬೇರೆ ಬೇರೆ ವೆರೈಟಿಯ ತರಕಾರಿಗಳನ್ನು ಮಾಡಿ ವೈವಿಧ್ಯತೆಯನ್ನು ತಂದಿದ್ದಾರೆ. ಹಾಗೆಯೇ ಇನ್ನು ಕೆಲವರು ಒಬ್ಬೊಬ್ಬರ ಫ್ಯಾಷನ್ ಒಂದೊಂದು ರೀತಿ ಇರುತ್ತೆ ಸ್ನೇಹಿತರೆ. ನನಗೆ ಮಲ್ಲಿಗೆ ಕೃಷಿ ಮತ್ತು ತರಕಾರಿಯಲ್ಲಿ ಇದೆ. ಹಾಗೆಯೇ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇರುತ್ತೆ. ಇನ್ನು ಕೆಲವರಿಗೆ ವೆರೈಟಿ ಆಫ್ the ಗಿಡ ಅಂದರೆ ಅದರಲ್ಲಿ ಹೂವಾಗೋದಿಲ್ಲ ಅಥವಾ ಅದರಿಂದ ಏನೂ ಆದಾಯ ಇಲ್ಲ, ಬಟ್ ಅದು ನೋಡಲಿಕ್ಕೆ ಚಂದ, ಅಂತಹ ಗಿಡಗಳನ್ನು ಬೆಳೆಸುವಂತಹ ಹವ್ಯಾಸಿಗಳು ಇದ್ದಾರೆ ಸ್ನೇಹಿತರೆ. ಅವರಿಗೂ ಕೂಡ ಈ ತಾರಸಿ ಗಾರ್ಡನ್ ತುಂಬಾ ಯೂಸ್ಫುಲ್ ಅಂತ ಹೇಳಬಹುದು ಸ್ನೇಹಿತರೆ. ಸಾಮಾನ್ಯವಾಗಿ ತಾರಸಿ ಕೃಷಿ ಅಂತ ಹೇಳಿದರೆ ಸೊಪ್ಪು, ತರಕಾರಿ, ಹೂವಿನ, ಹಣ್ಣಿನ ಗಿಡಗಳ ತುಂಬಿರುತ್ತದೆ ಎಂಬ ಮಾಹಿತಿ ಇದೆ, ಅದು ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ಮರಸ್ವರೂಪದ ಗಿಡಗಳನ್ನು ಕೂಡ ತಾರಸಿಯಲ್ಲಿ ಬೆಳೆಯಲು ಸಾಧ್ಯವಿದೆ, ಅದು ಗ್ರೋ ಬ್ಯಾಗ್ ಅಥವಾ ಪಾಟ್ಗಳನ್ನು ಬಳಸಿಕೊಂಡು. ಇವಾಗ ನಿಮಗೆ ನೋಡಬಹುದು ಸ್ನೇಹಿತರೆ, ನಾನು ಇತ್ತೀಚಿನ ದಿನಗಳಲ್ಲಿ ಒಂದು ಏನು ನರ್ಸರಿಗೆ ಹೋದಂತಹ ವಿಡಿಯೋನ ಅಪ್ಲೋಡ್ ಮಾಡಿದೆ ಸ್ನೇಹಿತರೆ. ಅಲ್ಲಿ ನಾನು ಪಾಟಲ್ಲಿ ದೊಡ್ಡ ದೊಡ್ಡ ಗಿಡಗಳು, ಹಲಸಿನ ಮರ ಆದದ್ದು ನಾನು ನೋಡಿದ್ದೇನೆ ಸ್ನೇಹಿತರೆ. ಅದರ ವಿಡಿಯೋ ಉಂಟು, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಅದು ಹೇಗಿದೆ ಅಂತ ಹೇಳಿ. ನಾವಿವಾಗ ಹಲಸಿನ ಗಿಡ ಆಗಿರ್ಬೋದು, ಮಾವಿನದಾಗಿರ್ಬೋದು ಅಥವಾ ಬಾಳೆ ಗಿಡ, ಬೇರೆ ಬೇರೆ ಥರದ ಗಿಡಗಳನ್ನು ನೆಟ್ಟು ಹೇಗೆ ನಾವು ನೆಲದಲ್ಲಿ ನೆಟ್ಟು ಫಸಲನ್ನು ಪಡಿತೇವೋ ಅದೇ ರೀತಿ ಪಾಟ್, ಗ್ರೋ ಬ್ಯಾಗ್ ಅಥವಾ ಗೋಣಿ ಚೀಲ ಅಥವಾ ಅದಕ್ಕೆ ಬೇಕಾದಂತಹ ಫರ್ಟಿಲೈಸರ್ ಶಾಪ್ಗಳಲ್ಲಿ ಬೇಕಾದಂತಹ ಗ್ರೋ ಬ್ಯಾಗ್ಗಳಲ್ಲಿ ಸಿಗ್ತದೆ. ನೆಲದಲ್ಲಿ ನೆಟ್ಟು ನಿಮಗೆ ಹೇಗೆ ಫಸಲನ್ನು ತೆಗಿಬಹುದು ಅದೇ ರೀತಿ ಪಾಟ್ ಮತ್ತು ಗ್ರೋ ಬ್ಯಾಗ್ಗಳಲ್ಲಿ ಕೂಡ ನಿಮಗೆ ಫಸಲನ್ನು ತೆಗಿಬಹುದು. ಆದರೆ ನಿಮಗೆ ಇಚ್ಛಾಶಕ್ತಿ ಇರಬೇಕು, ಅಂದರೆ ನಿಮಗೆ ಪರ್ಸ್ನಲ್ ಆಗಿ ಅದರಲ್ಲಿ ನಿಮಗೆ ಇಂಟ್ರೆಸ್ಟ್ ಇರಬೇಕು. ನಿಮ್ಮ ಇಚ್ಛಾಶಕ್ತಿಯಿಂದ ಅದನ್ನು ಪ್ರದರ್ಶಿಸಿದರೆ ನಿಮ್ಮ ಮನೆಯ ತಾರಸಿ ಅದ್ಭುತ ಲೋಕವನ್ನೇ ಸೃಷ್ಟಿಸಬಹುದು. ಮುಖ್ಯವಾಗಿ ಮನೆಯಲ್ಲಿ ಹೂವಿನ ಗಿಡ ಹಾಗೂ ಅಲಂಕಾರಿಕ ಗಿಡಗಳನ್ನು ಬೆಳೆಸುವಷ್ಟೇ ಮುತುವರ್ಜಿಯಿಂದ ತರಕಾರಿ, ಹಣ್ಣು ಕೃಷಿಯಲ್ಲಿಯೂ ಆಸೆ ಇರಬೇಕು. ತೊಂಡೆಕಾಯಿ ಆಗಿರ್ಬೋದು, ಬೆಂಡೆಕಾಯಿ ಅಥವಾ ಬೇರೆ ಬೇರೆ ರೀತಿಯ ತರಕಾರಿಗಳು, ವಿವಿಧ ರೀತಿಯ ತರಕಾರಿಗಳು, ವಿವಿಧ ರೀತಿಯ ಹೂವಿನ ಗಿಡಗಳು, ವಿವಿಧ ರೀತಿಯ ಗಿಡಗಳನ್ನು ಬೆಳೆಸಿ ತಾರಸಿಯ ಮೂಲಕ ಬೆಳೆಯಲು ಅವಕಾಶವಿದೆ. ಮನೆಯ ತ್ಯಾಜ್ಯಗಳನ್ನೇ ಗೊಬ್ಬರವಾಗಿ ಬಳಸಿಕೊಳ್ಳಬಹುದು. ಈಗ ನಾವು ತಾರಸಿ ಕೃಷಿ ಮಾಡುವ ಮುನ್ನ ಹೇಗೆ ತಾರಸಿಯನ್ನು ಸಿದ್ಧಗೊಳಿಸಬೇಕು ಎಂದು ನೋಡ್ಕೊಳ್ಬೇಕು. ಯಾಕಂತ ಹೇಳಿದರೆ ನಾನಾಗ ಹೇಳಿದಾಗೇ ಕೆಲವರಿಗೆ ಸಮಸ್ಯೆ ಅಂದರೆ ಭಯ, ಸಮಸ್ಯೆ ಅಂತಲ್ಲ, ಭಯ ಇರುತ್ತೆ. ನನಗೂ ಇತ್ತು ಸ್ನೇಹಿತರೆ ಮೊದಲು, ಟಾರಸಲ್ಲಿ ಇಷ್ಟು ಚಂದ ಮನೆ ಕಟ್ಟಿ ಟಾರಸಿ ಲೀಕೇಜ್ ಬಂದರೆ ಏನು ಮಾಡೋದು ಅಂತ. ಅದಕ್ಕೆ ನಾನೀಗ ನಿಮಗೆ ಕಂಟಿನ್ಯೂಸ್ಲಾಗಿ ಹೇಳ್ಕೊಂಡು ಹೋಗ್ತೇನೆ. ಅಂದರೆ ಟಾರಸಿ ಲೀಕೇಜ್ ಬರಬಾರ್ದು ಅಂತ ಹೇಳಿದರೆ ಮೊದಲು ಏನು ಮಾಡಬೇಕು, ಟಾರಸಿ ಒಂದು ವೇಳೆ ಲೀಕೇಜ್ ಬರ್ತದೆ ಅನ್ನೋ ಭಯ ಇದ್ದರೆ ಕೂಡ ಅದಕ್ಕೊಂದು ನಿಮಗೆ ಸೊಲ್ಯೂಷನನ್ನು ತಿಳಿಸ್ತೇನೆ. ಸ್ನೇಹಿತರೆ, ಪ್ರಾರಂಭಿಕ ಸಿದ್ಧತೆ ನಾವು ಮಾಡಿಕೊಳ್ಬೇಕು. ಅಂದರೆ ಇವಾಗ ನಾವು ಮಲ್ಲಿಗೆ ಕೃಷಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ತಾರಸಿಯಲ್ಲಿ ಕೃಷಿಗಳನ್ನು ಮಾಡಬೇಕು ಅಂತ ಇದ್ದರೆ ನಾವು ಒಂದು ಸಿದ್ಧತೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ಅಂದರೆ ತಾರಸಿಯಲ್ಲಿ ಫಸ್ಟ್ ಸ್ಟೆಪ್ ಏನಂತ ಹೇಳಿದರೆ ನೀರು ನಿಲ್ಲದಂತೆ ನೋಡ್ಕೊಳ್ಬೇಕು. ಅದು ನಾನು ನಿಮಗೆ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾಕಂತ ಹೇಳಿದರೆ ತಾರಸಿಯಲ್ಲಿ ನೀರು ನಿಂತರೆ ನಮಗೆ ತುಂಬ ಸಮಸ್ಯೆ ಆಗ್ತದೆ. ಹಾಗಾಗಿ ಒಂದು, ಟಾರಸಿಯಲ್ಲಿ ನೀರು ನಿಲ್ಲಬಾರ್ದು. ಎರಡು, ಸೂರ್ಯನ ಬೆಳಕು ಸರಿಯಾಗಿ ಬೀಳುವಂತಿರಬೇಕು. ಹಾಗೂ ನೀರಿನ ವ್ಯವಸ್ಥೆಗೆ ಮೊದಲ ಆದ್ಯತೆ ನೀಡಬೇಕು ನಾವು. ಮೊದಲನೇದಾಗಿ ತಾರಸಿಯಲ್ಲಿ ನೀರು ನಿಲ್ಲದಂತೆ ಬಹು ಮುಖ್ಯವಾಗಿ ಎಚ್ಚರವನ್ನು ವಹಿಸಬೇಕು. ನೀರು ಸರಾಗವಾಗಿ ಹರಿದು ಹೋಗುವಂತೆ ತಾರಸಿಯಲ್ಲಿ ವ್ಯವಸ್ಥೆ ಇರಬೇಕು. ತಾರಸಿಯ ಮೇಲೆ ನೀರು ನಿಲ್ಲುವಂತಿದ್ದರೆ ಅಥವಾ ಸೋರಿಕೆಯ ಸಾಧ್ಯತೆ ಇದ್ದರೆ ತಾರಸಿಯ ಮೇಲೆ ನಿಮಗೆ ಒಂದು ವಾಟರ್ ಪ್ರೂಫ್ ಪ್ಲಾಸ್ಟಿಕ್ ಅಥವಾ ತರ್ಪಲ್ ಅಂತ ಹೇಳ್ತೇವೆ. ಅಂದರೆ ನಿಮಗೆ ಅದು ಎಲ್ಲಿ ಸಿಗ್ತದೆ ಅಂತ ಹೇಳಿದರೆ ವಾಟರ್ ಪ್ರೂಫ್ ಇದು ನಿಮಗೆ ಫರ್ಟಿಲೈಸರ್ ಶಾಪಲ್ಲೂ ಸಿಗ್ಬೋದು, ಅಥವಾ ನಿಮಗೆ ಫರ್ಟಿಲೈಸರ್ ಶಾಪಿಗಿಂತಲೂ ಸ್ನೇಹಿತರೆ ಈ ಒಂದೊಂದು ಊರಿಗೆ ಒಂದೊಂದು ಕೃಷಿ ಇಲಾಖೆ ಅಂತ ಇರುತ್ತೆ. ಕೃಷಿ ಸಂಪರ್ಕ, ಕೃಷಿ ಇಲಾಖೆ ಅಥವಾ ರೈತಜನ್ಯ, ಈ ರೀತಿ ಬೇರೆ ಬೇರೆ ರೀತಿಯ ಕೃಷಿಗೆ ಸಂಬಂಧಪಟ್ಟಂತಹ ಒಂದು ಏನು ಶಾಖೆಗಳಿರುತ್ತೆ. ಅಲ್ಲಿ ನೀವು ಹೋಗಿ ಒಮ್ಮೆ ವಿಚಾರಿಸಿ, ನಾವು ಟಾರಸಿಯಲ್ಲಿ ಹೀಗೆ ಕೃಷಿ ಮಾಡಬೇಕಂತ ಇದ್ದೇವೆ, ನಮಗೆ ಟಾರಸಿ ಲೀಕೇಜ್ ಬರಬಾರ್ದು, ಅದಕ್ಕೋಸ್ಕರ ನಮಗೆ ವಾಟರ್ ಪ್ರೂಫ್ ಪ್ಲಾಸ್ಟಿಕ್ಕನ್ನು ಕೊಡಿ ಅಂತ ಹೇಳಿ. ಆಗ ಅವರೇ ಬಂದು ನಮ್ಮ ಸೈಜನ್ನು, ನಮ್ಮ ಟಾರಸಿಯ ಸೈಜನ್ನು ತೆಗೆದುಕೊಂಡು ಹೋಗಿ ನಮಗೆ ಬೇಕಾದಂತಹ ರೀತಿಯಲ್ಲಿ ವಾಟರ್ ಪ್ರೂಫನ್ನು ಪ್ಲಾಸ್ಟಿಕ್ಕನ್ನು ಅದರ ಮೇಲೆ ಹಾಕ್ತಾರೆ. ಆಮೇಲೆ ನೀವೇನು ಮಾಡಬೇಕಂತ ಹೇಳಿದರೆ ಆ ವಾಟರ್ ಪ್ರೂಫ್ ಹಾಕಿದ ಮೇಲೆ ಗಿಡಗಳನ್ನು ನೆಡಲು ಬೇಕಾದಂತಹ ಪರಿಕರಗಳನ್ನು ಇಡಬಹುದು. ಅಂದರೆ ನಿಮಗೆ ನಾನು ನೋಡಿ ಇಲ್ಲಿ ಕಾಣಬಹುದು ನಿಮಗೆ ಗ್ರೋ ಬ್ಯಾಗಿನ ಅಡಿಯಲ್ಲಿ ನಾನು ಏನು ಪೀಸ್, ಈ ಇಟ್ಟಿಗೆ ಪೀಸ್ಗಳು ಅಥವಾ ಕೆಲವೊಂದಕ್ಕೆ ನಾನು ಇಂಟರ್ಲಾಕ್ ಪೀಸ್ಗಳು, ಕಲ್ಲುಗಳ ಪೀಸ್ಗಳನ್ನು ಇಟ್ಟಿದ್ದೇನೆ. ಇದಕ್ಕೆ ನಾವು ಪರಿಕರಗಳು ಅಂತ ಹೇಳ್ತೇವೆ. ಏನಕ್ಕೆ ಇದು ಇಡುವುದಂತ ಹೇಳಿದರೆ, ಒಂದು ಡೈರೆಕ್ಟಾಗಿ ನಾವು ಹಾಕಿದಂತಹ ನೀರು ಏನು ಗಿಡಗಳಿಗೆ ನಾವು ಡೈರೆಕ್ಟಾಗಿ ನೀರು ಹಾಕ್ತೇವೆ, ಅದು ಡೈರೆಕ್ಟಾಗಿ ಇಳಿದಂತಹ ನೀರು ತಾರಸಿಯಲ್ಲಿ ನಿಲ್ಲಬಾರ್ದು, ಅಲ್ಲಿ ಇರಬಾರ್ದು ಅಂತ ಹೇಳಿ ಒಂದು. ಎರಡನೇದಾಗಿ ಹಾಕಿದಂತಹ ನೀರು ಗ್ರೋ ಬ್ಯಾಗ್ ಅಥವಾ ಪಾಟಲ್ಲಿ ಸರಿಯಾಗಿ ಇಳಿದು ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಸ್ಟೆಪ್ಪನ್ನು ನಾವು ಫಾಲೋ ಮಾಡಲೇಬೇಕು ಸ್ನೇಹಿತರೆ. ನೀವು ಗ್ರೋ ಬ್ಯಾಗ್ ಆಗಿರ್ಬೋದು, ಪಾಟ್ ಆಗಿರ್ಬೋದು, ಯಾವುದೇ ವಾಟರ್ ಪ್ರೂಫ್ ಹಾಕಿದ್ರು ಸ್ನೇಹಿತರೆ, ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಖಂಡಿತ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಇದರಿಂದ ನಿಮಗೆ ಈ ವಾಟರ್ ಪ್ರೂಫ್ ಹಾಕಿದರೆ ನೀರು ನೇರವಾಗಿ ನಿಮಗೆ ತಾರಸಿಗೆ ಸಂಪರ್ಕಿಸೋದು ತಪ್ಪುತ್ತದೆ. ತಾರಸಿಯ ಮೇಲೆ ಯಾವುದೇ ರೀತಿಯ ಕೃಷಿ ನಡೆಸಬೇಕು ಅಂದರೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ವ್ಯವಸ್ಥೆಗಳಿರಬೇಕು, ಯಾವೆಲ್ಲ ವ್ಯವಸ್ಥೆಗಳು ಇರಬೇಕು ಅಂತ ಹೇಳಿ ನಮಗೆ ಒಂದು ಏನು ಸ್ವಲ್ಪ ಅದರ ಬಗ್ಗೆ ಜ್ಞಾನ ಇರಬೇಕು. ಅಂದರೆ ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಗಿಡಗಳಿಗೆ ನೀರು ಹಾಗೆಯೇ ಆಸರೆ. ಈಗ ನೋಡಿ, ನಾವು ಗಿಡಗಳನ್ನು ನೆಡೋದು ದೊಡ್ಡ ವಿಷಯ ಇಲ್ಲ. ಮಲ್ಲಿಗೆ ಕೃಷಿ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಹಣ್ಣು ಹಂಪಲುಗಳಾಗಿರ್ಬೋದು, ಯಾವುದನ್ನು ಮಾಡೋದು ದೊಡ್ಡ ವಿಷಯ ಇಲ್ಲ. ಮಾಡಿದ ನಂತರ ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ನೀರು, ಗೊಬ್ಬರ, ಆಸರೆ, ಸೂರ್ಯನ ಬೆಳಕು, ಹಾಗೆಯೇ ನಮ್ಮ ಪ್ರೀತಿ ಗಿಡಗಳಿಗೆ ತುಂಬಾ ಮುಖ್ಯ ಸ್ನೇಹಿತರೆ. ಇದೆಲ್ಲ ನಿಮಗೆ ಕೊಡಲಿಕ್ಕಾಗ್ತದೆ ಅನ್ನುವಾಗಿದ್ರೆ ಖಂಡಿತವಾಗಿ ಮಾಡಿ, ನಿಮಗೆ ಒಂದು ಆದಾಯಕ್ಕೆ ಮೂಲ ಆಗ್ತದೆ ಸ್ನೇಹಿತರೆ. ನಿಮಗೆ ಗೊತ್ತಿರ್ಬೋದು, ನಮ್ಮ ಮಂಗಳೂರಲ್ಲಿ ಒಬ್ಬರು ಮುಸ್ಲಿಂ ಲೇಡಿ, ನನಗೆ ಅವರ ಹೆಸರು ಗೊತ್ತಿಲ್ಲ ಸ್ನೇಹಿತರೆ, ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು. ನನಗೆ ಅವರು ತುಂಬ ಇನ್ಸ್ಪಿರೇಷನ್. ನನ್ನ ಅವರ ಮತ್ತೆ ವಿಡಿಯೋ ನೋಡಬೇಕಂತ ಹೇಳಿ ಅದು ಸ್ಕ್ರೋಲ್ ಆಗಿ ಹೋಯಿತು. ನಮ್ಮ ಮಂಗಳೂರಲ್ಲಿ ಸ್ನೇಹಿತರೆ, ಅವರು ಬ್ಲೂ ಕಲರ್ನ ಬ್ಯಾರಲನ್ನು ಉಪಯೋಗಿಸಿಕೊಂಡು ಅದರಲ್ಲಿ ಡ್ರ್ಯಾಗನ್ ಫ್ರೂಟನ್ನು ಬೆಳೆಸಿ ಗಿಡವನ್ನು ಹಾಕಿ ಅದರಲ್ಲಿ ಡ್ರ್ಯಾಗನ್ ಫ್ರೂಟನ್ನು ಬೆಳೆಸಿ ಹೆಚ್ಚಿನ ಆದಾಯವನ್ನು ಪಡೀತಿದ್ದಾರೆ ಸ್ನೇಹಿತರೆ. ನನಗೆ ತುಂಬ ಅವರ ಇನ್ಸ್ಪಿರೇಷನ್, ತುಂಬ ಖುಷಿ ಅಂತ ಅನಿಸುತ್ತೆ ಅವರ ವಿಡಿಯೋ ನೋಡಿ. ಬಟ್ ನಮಗೆ ಆ ವಿಡಿಯೋವನ್ನು ಇಲ್ಲಿ ಹಾಕಲಿಕ್ಕಿಲ್ಲ, ಯಾಕಂತ ಹೇಳಿದರೆ ಇದು ನನ್ನ ವೀಡಿಯೋ ಆಗಿರೋದ್ರಿಂದ ನನಗೆ ಕಾಪಿರೈಟ್ ಬರುತ್ತೆ. ನಮಗೆ ಶಾರ್ಟ್ಸಲ್ಲೆಲ್ಲಾದರೆ ಹಾಕ್ಬೋದು, ಬಟ್ ನಮಗೆ ವೀಡಿಯೋದಲ್ಲಿ ಹಾಕುವಂತಿಲ್ಲ, ಕಾಪಿರೈಟ್ ಬರುತ್ತೆ. ಹಾಗಾಗಿ ನಾನು ಹಾಕೋದಿಲ್ಲ ಸ್ನೇಹಿತರೆ. ಬಟ್ ನಮಗೆ ಮನಸ್ಸಿರಬೇಕು ಮೊದಲನೇದಾಗಿ, ನಮಗೆ ನಾನು ಮಾಡ್ತೇನೆ ಅನ್ನುವಂಥದ್ದೊಂದು ಛಲ ಇರಬೇಕು, ಹಠ ಛಲ, ನಮಗೆ ಅದರ ಮೇಲೆ ಪ್ರೀತಿ, ಇದೆಲ್ಲ ಇದ್ದರೆ ಮಾಡಬಹುದು ಸ್ನೇಹಿತರೆ. ಇದು ಯಾವುದೂ ಇಲ್ಲದೆ ಒಬ್ಬರು ಮಾಡಿದರೂ ನಾವು ಮಾಡಿ ಬಿಡ್ತೇವೆ, ನಮಗೆ ಕೂತಲ್ಲಿ ಆದಾಯ ಬರ್ತದೆ ಅಂತ ಹೇಳಿದರೆ ಖಂಡಿತವಾಗಿಯೂ ನಮಗೆ ಆದಾಯ ಬರೋದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ತುಂಬ ಜನ ಯೂಟ್ಯೂಬ್ ನೋಡಿ ಮಲ್ಲಿಗೆ ಕೃಷಿ ಮಾಡಿದವರು ಇದ್ದಾರೆ, ಅದರಲ್ಲಿ ಯಶಸ್ಸನ್ನು ಕಂಡವರಿದ್ದಾರೆ, ಫ್ಲಾಪ್ ಆದವರು ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳೋದು, ಈಗ ನೋಡಿ, ನಾವು ತಾರಸಿಯಲ್ಲಿ ಕೃಷಿ ಮಾಡೋದಾದರೆ ಅಲ್ಪಕಾಲ, ಅರ್ಧ ಕಾಲ, ಇಡೀ ವರ್ಷ ಅಂದರೆ ಕೃಷಿಯಲ್ಲಿ ತೊಡಗಿಸ್ಕೊಳ್ಬಹುದು. ಈಗ ನೋಡಿ, ಅಲ್ಪಕಾಲ ಹಾಗೆಯೇ ಅರ್ಧ ಕಾಲ ಅಂತ ಹೇಳಿದರೆ, ಈಗ ಜಸ್ಟ್ ಒಂದು ಗ್ರೋ ಬ್ಯಾಗಲ್ಲಿ ಗಿಡಗಳನ್ನು ನೆಡ್ತೀರಿ, ಒಂದು ಬೆಂಡೆಕಾಯಿ ಆಗುತ್ತೆ ಇಂತಿಷ್ಟು ವರ್ಷ, ಅಂದರೆ ವರ್ಷ ಅಲ್ಲ ಸಾರಿ, 4 ತಿಂಗಳು 5 ತಿಂಗಳು ಗಿಡಗಳಾಗುತ್ತೆ, ಆಮೇಲೆ ಗಿಡಗಳು ಹೋಗುತ್ತೆ. ಅದಕ್ಕೆ ಕಾಲು ವರ್ಷ, ಅಲ್ಪಕಾಲ ಅಂತ ಹೇಳ್ತೇವೆ. ಆದರೆ ನಾವು ಈ ರೀತಿ ಮಲ್ಲಿಗೆ ಕೃಷಿ ಆಗಿರ್ಬೋದು, ಆದಾಯದ ಮೂಲದ ಗಿಡಗಳನ್ನು ನೆಡ್ತೇವೆ ನೋಡಿ.
ಅವುಗಳು ವರ್ಷವಿಡೀ ಬಳಸಿಕೊಳ್ಳುವಂತಹ ತರಕಾರಿಯಾಗಿರುತ್ತೆ ಸ್ನೇಹಿತರೆ, ಅಥವಾ ಗಿಡಗಳಾಗಿರುತ್ತೆ. ಮೊದಲನೇದಾಗಿ ನಾವು ಎಷ್ಟು ಸಮಯ ಅಂದರೆ ಕೃಷಿ ಮಾಡಬೇಕು ಎಂದು ನಾವು ನಿರ್ಧರಿಸಿದ ಬಳಿಕ ಮುಖ್ಯವಾಗಿ ನಾವು ತರಕಾರಿಗಳನ್ನು ಮಾಡಬೇಕಾ ಅಥವಾ ಗಿಡಗಳನ್ನು ನೆಡಬೇಕಾ ಅಥವಾ ಗಿಡಗಳಲ್ಲಿ ಬೇರೆ ಬೇರೆ ರೀತಿಯ ಅಂದರೆ ಆದಾಯದ ಮೂಲ, ನಾನಾಗ ಹೇಳಿದಾಗೇ ಆದಾಯದ ಮೂಲ ಗಿಡಗಳನ್ನು ಬೆಳೆಸಬೇಕಾ ಅಥವಾ ನಮ್ಮ ಮನೆಗೆ ಸಾಕಪ್ಪ ತರಕಾರಿಗಳು, ದೇವರಿಗೆ ಇಡಲಿಕ್ಕೆ ಹೂಗಳು ಸಾಕು ಅಂತಹ ಗಿಡಗಳನ್ನು ಬೆಳೆಸಬೇಕು ಅನ್ನೋದು ಫಸ್ಟ್ ನಾವು ನಿರ್ಧರಿಸಬೇಕು. ಸ್ನೇಹಿತರೆ, ಗಿಡಗಳ ಬೀಜ ಯಾವುದರಲ್ಲಿ ಹಾಕೋದು ಅಂದರೆ, ಈಗ ನಾವು ತರಕಾರಿ ಮಾಡೋದಾದರೆ ಬೀಜ ಹಾಕಬೇಕು. ನಾವು ಗಿಡಗಳನ್ನು ಈಗ ಮಲ್ಲಿಗೆ ಕೃಷಿ ಉದಾಹರಣೆಗೆ ತಗೊಳ್ಳೋದಾದರೆ, ಮಲ್ಲಿಗೆ ಕೃಷಿ ನೆಡೋದಾದರೆ ನಮಗೆ ಗಿಡಗಳನ್ನು ನೆಡಬೇಕು. ಅಲ್ಲಿ ನಮಗೆ ಬೀಜ ಹಾಕಲಿಕ್ಕೆ ಆಗೋದಿಲ್ಲ, ಆಗ್ತದೆ ಆಗೋದಿಲ್ಲ ಅಂತ ಏನಿಲ್ಲ, ತುಂಬ ರೇರ್ ಸ್ನೇಹಿತರೆ ಸಿಗುವುದು. ನನಗೆ ಇಷ್ಟು ಸಮಯದಲ್ಲಿ ಒಂದು 3-4 ಬಾರಿ ಆ ರೀತಿಯ ಬೀಜಗಳು ಸಿಕ್ಕಿದೆ. ಅದು ಬಿಟ್ಟರೆ ನಾನು ಬೀಜದಲ್ಲಿ ನನಗೆ ಇಲ್ಲಿವರೆಗೂ ಗಿಡಗಳಾಗಲಿಲ್ಲ ಮಾತ್ರ. ಗಿಡದಲ್ಲಿ ಆಗಿತ್ತು ಬೀಜ, ಬಟ್ ಆ ಗಿಡಗಳಾಗಲಿಲ್ಲ. ಆದರೆ ನಾನು ಗೆಲ್ಲುಗಳಿಂದಲೇ ನಾನು ಹೊಸ ಗಿಡಗಳನ್ನು ಮಾಡಿದ್ದು. ಆದರೆ ತರಕಾರಿಗಳನ್ನು ಹಾಗೆಲ್ಲ, ನಿಮಗೆ ಅದರಲ್ಲಿರುವಂತಹ ಏನು ಬಳ್ಳಿಗಳನ್ನು ಕಟ್ ಮಾಡಿ ಖಂಡಿತವಾಗಿ ತರಕಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬೀಜಗಳನ್ನು ಹಾಕಬೇಕು. ಆವಾಗ ನಾವು ನಿರ್ಧಾರ ಮಾಡಬೇಕು, ಪಾಟಲ್ಲಿ ಮಾಡಬೇಕಾ, ಗ್ರೋ ಬ್ಯಾಗಲ್ಲಿ ಮಾಡಬೇಕಾ. ಈಗ ಮಳೆಗಾಲದಲ್ಲಿ ಮಾತ್ರ ಮಾಡೋದಾದರೆ ನೀವು ನನ್ನ ಪ್ರಕಾರ ಕೇಳೋದಾದರೆ ನೀವು ಈ ಗೋಣಿ ಚೀಲಗಳೆಲ್ಲ ಬರ್ತದೆ ನೋಡಿ, ಅದರಲ್ಲಿ ಮಾಡ್ಬೋದು. ಅದು use and throw, best, zero investment. ಅದೇ ನೀವು ಆದಾಯದ ಮೂಲ ನೋಡೋದಾದರೆ ನೀವು ಗ್ರೋ ಬ್ಯಾಗ್, ಪಾಟ್ ಅಥವಾ ಫರ್ಟಿಲೈಸರ್ ಶಾಪಲ್ಲಿ ನಾನು ಆಗ ಹೇಳಿದಾಗೇ ಕೃಷಿಗೆ ಸಂಬಂಧಪಟ್ಟಂತಹ ಇಲಾಖೆಗಳು ಪ್ರತಿಯೊಂದು ಊರಿಗೆ ಇರುತ್ತೆ ಸ್ನೇಹಿತರೆ. ಕೃಷಿ ಇಲಾಖೆ, ಕೃಷಿ ಸಂಪರ್ಕ, ಹೀಗೆ ಬೇರೆ ಬೇರೆ ರೀತಿಯ ಹೆಸರುಗಳಲ್ಲಿ ಕೃಷಿಯ ಸಂಬಂಧಪಟ್ಟಂತಹ ಒಂದು ಶಾಖೆಗಳು ಇರುತ್ತೆ. ಅಲ್ಲಿ ಹೋಗಿ ನೀವು ಕೇಳಿದ್ರೆ ಖಂಡಿತವಾಗಿ ನಿಮಗೆ ಸಿಗುತ್ತೆ. ಯಾವ ರೀತಿಯ ತರಕಾರಿಗಳನ್ನು ಕೂಡ ನೀವು ಬೆಳೆಸ್ಬೋದು. ಬಳ್ಳಿಯಲ್ಲಿ ಬರುವಂತಹ ಗಿಡಗಳು ಆಗಿರ್ಬೋದು ಅಥವಾ ಈ ಬೆಂಡೆಕಾಯಿ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಗಿಡಗಳನ್ನು ಕೂಡ ನಾವು ಬೆಳೆಸಬಹುದು. ಆದರೆ ನಾವೀಗ ಬಳ್ಳಿಯ ಗಿಡಗಳನ್ನು ಬೆಳೆಸೋದಾದರೆ ನಮಗೆ ಅದಕ್ಕೆ ಗಿಡದ ರೆಂಬೆಗಳ ಇಡಬೇಕಾಗತ್ತೆ. ಅಂದರೆ ಅದು ಮೇಲೆ ಮೇಲೆ ಹೋಗ್ತದೆ, ಬಳ್ಳಿ ಥರ ಉದ್ದನೇ ಹೋಗ್ತದೆ. ಆದರೆ ನೆಟ್ಟು ಕೂಡ ಕಟ್ಟಿ ಕೂಡ ಅದನ್ನು ಮಾಡಬಹುದು. ಪ್ಲಾಸ್ಟಿಕ್ ಪೈಪುಗಳನ್ನು ಕಟ್ಟಿ ಕೂಡ ನಾವು ಇಟ್ಟು ನಾವು ತರಕಾರಿಗಳನ್ನು ಮಾಡಬಹುದು. ಆದರೆ ನಮಗೆ ಮಳೆಗಾಲದಲ್ಲಿ ತರಕಾರಿಗಳಾಗಿರ್ಬೋದು ಅಥವಾ ಬೇರೆ ಗಿಡಗಳಾಗಿರ್ಬೋದು, ಮಲ್ಲಿಗೆ ಕೃಷಿ ಅಂತಲೇ ಅಲ್ಲ, ಎಲ್ಲ ಗಿಡಗಳನ್ನು ನಮಗೆ ಸ್ವಲ್ಪ ಮಳೆಗಾಲದಲ್ಲಿ ಅದರಲ್ಲಿ ಕೆಲಸ ಕಡಿಮೆ ಇರುತ್ತೆ. ಆದರೆ ಗಿಡಗಳು ತುಂಬ ಡ್ಯಾಮೇಜ್ ಆಗೋದು ಕೂಡ, ಜಾಸ್ತಿ ಹಾಳಾಗೋದು ಮಳೆಗಾಲದಲ್ಲಿ. ಅಂದರೆ ನಮಗೆ ನೀರು ಬಿಡಲಿಕ್ಕೆ ಇರೋದಿಲ್ಲ, ಜಾಸ್ತಿ ಗೊಬ್ಬರ ಹಾಕಲಿಕ್ಕೆ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ಆರೈಕೆ ಕಡಿಮೆ ಇರ್ತದೆ. ಆದರೆ ಬೇಸಿಗೆ ಕಾಲದಲ್ಲಿ ಹಾಗಲ್ಲ, ಸಮಯಕ್ಕೆ ಸಂದರ್ಭದಲ್ಲಿ ನೀರು ಪೋಷಣೆ ಮಾಡಬೇಕು, ಗೊಬ್ಬರ ಕೊಡಬೇಕು, ಆರೈಕೆ ಮಾಡಬೇಕು, ಎಲ್ಲನೂ ಮಾಡ್ತಾ ಇದ್ದರೆ ಮಾತ್ರ ನಮಗೆ ಸಮಯಕ್ಕೆ ಸಂದರ್ಭದಲ್ಲಿ ನಮಗೆ ಅದರ ಫಸಲು ಕೊಡಲಿಕ್ಕೆ ಸಾಧ್ಯ. ಸ್ನೇಹಿತರೆ, ಇಷ್ಟರವರೆಗೆ ನಾನು ತಾರಸಿಯಲ್ಲಿ ಹೇಗೆ ನಾವು ಕೃಷಿಯನ್ನು ಬೆಳೆಸಿ ಬದುಕನ್ನು ಕಟ್ಟಿಕೊಳ್ಬಹುದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸಿದೆ. ಸ್ನೇಹಿತರೆ, ಈ ಥರದ ಹೆಚ್ಚಿನ ವಿಡಿಯೋಗಳನ್ನು ಖಂಡಿತ ನಿಮಗೆ ತಿಳಿಸ್ತೇನೆ. ಬೇಕಿದ್ದಲ್ಲಿ ನೀವು ಕೇಳಿ ಸ್ನೇಹಿತರೆ, ಖಂಡಿತ ತಿಳಿಸ್ತೇನೆ. ಮತ್ತು ಹಾಗೆಯೇ ನನಗೆ ತುಂಬ ಜನ ಕೆಲವು ವಿಡಿಯೋದಲ್ಲಿ ಕೇಳ್ತಾಯಿದ್ರು, ಈ ವಿಡಿಯೋದಲ್ಲೂ ಬರಬಹುದು ಆ ಕ್ವಶನ್, ಕಾಮನ್ ಕ್ವಶನ್, ಮೇಡಮ್ ನಿಮ್ಮ ತಾರಸಿ ಲೀಕೇಜ್ ಆಗೋದಿಲ್ವಾ ಅಂತ. ಸ್ನೇಹಿತರೆ, ಇಲ್ಲಿವರೆಗೆ ಲೀಕೇಜ್ ಆಗಲಿಲ್ಲ. ಕಾರಣ ನಿಮಗೆ ಗೊತ್ತಿರಬಹುದು. ಒಂದು, ನಮ್ಮದು ಹೊಸ ಮನೆ. ಎರಡನೇದಾಗಿ ನಾನು ಟ್ಯಾರಸಿಯನ್ನು ತುಂಬ ಕ್ಲೀನಾಗಿ ಇಡ್ತೇನೆ ಸ್ನೇಹಿತರೆ. ನನ್ನ ಮನೆಯನ್ನು ಹೇಗೆ ನಾನು ನೀಟಾಗಿ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿ ಇಡ್ತೇನೋ ಅದೇ ರೀತಿ ಟಾರಸಿಯನ್ನು ಕೂಡ ಇಡ್ತೇನೆ. ನೀವು ನೋಡ್ಬೋದು ನನ್ನ ಪ್ರತಿಯೊಂದು ವೀಡಿಯೋದಲ್ಲಿ ನಾನು ವೀಡಿಯೋಗೋಸ್ಕರ ಟಾರಸಿಯನ್ನು ಕ್ಲೀನ್ ಮಾಡೋದಲ್ಲ ಸ್ನೇಹಿತರೆ, ನಾನು ಮಾಡೇ ಮಾಡ್ತೇನೆ. ಒಂದು ವೇಳೆ ನನಗೆ ಸಮಯ ಇಲ್ಲ, ನಾನು ಮಾಡ್ತಾ ಇಲ್ಲ ಅನ್ನುವಾಗ ಖಂಡಿತ ನನ್ನ ಹಸ್ಬೆಂಡ್ ಫ್ರೀ ಇರುವಾಗ ಅವರು ಮಾಡ್ತಾರೆ. ಹಾಗಾಗಿ ನನಗೆ ಅಷ್ಟೊಂದು ದೊಡ್ಡ ಕಷ್ಟ ಅಂತ ಅನಿಸೋದಿಲ್ಲ. ಬಟ್ ನಾವು ಫ್ರೀ ಇರುವಾಗ, ಅವ್ರು ಫ್ರೀ ಇರೋದೇ ರೇರ್, ಫ್ರೀ ಇರುವಾಗ ಅವರು ಮಾಡ್ತಾರೆ, ಇಲ್ಲಾಂದರೆ ಹೆಚ್ಚಾಗಿ ನಾನು ಮಾಡ್ತೇನೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಾನು ಟಾರಸಿಯನ್ನು ನೀಟಾಗಿರ್ತೀನಿ. ನಾನು ಎಷ್ಟೇ ಮಳೆ ಬಂದರೂ, ಮಳೆಯ ನೀರಾಗಿರ್ಬೋದು, ಈಗ ಮಳೆಗಾಲದಲ್ಲಿ ಪಾಚಿಗಳು ಹಿಡಿತದೆ, ಅದನ್ನೆಲ್ಲ ನಿಲ್ಲದ ಹಾಗೆ ನಾನು ನೋಡ್ಕೊಳ್ತೇನೆ ಸ್ನೇಹಿತರೆ. ಅದೇ ನನ್ನ ಒಂದು ಟ್ರಿಕ್ಸ್ ಅಂತ ಹೇಳ್ಬೋದು. ಎರಡನೇದಾಗಿ ನಾನು ಆಗ ಹೇಳಿದಾಗೇ ವಾಟರ್ ಪ್ರೂಫ್ ಪ್ಲಾಸ್ಟಿಕ್ ಹಾಕಬೇಕು. ನೆಕ್ಸ್ಟ್ ಸೀಸನಲ್ಲಿ ನಾನು ಹಾಕಬೇಕು ಅಂತ ಇದ್ದೇನೆ. ಯಾಕಂತ ಹೇಳಿದರೆ ಯಾವುದು ಶಾಶ್ವತ ಅಲ್ಲ ಸ್ನೇಹಿತರೆ, ಹಾಗಾಗಿ ಹಾಕಬೇಕು ಅಂತ ಇದ್ದೇನೆ. ನಾನು ಹಾಕೋದಾದರೆ ನಿಮಗೆ ಖಂಡಿತ ತಿಳಿಸ್ತೇನೆ ಹೇಗೆ ಹಾಕಿದೆ, ಎಲ್ಲಿಂದ ತರಿಸಿದೆ ಅಂತ ಹೇಳಿ. ಬಟ್ ನೀವು ಹೊಸತಾಗಿ ಏನು ಕೃಷಿಗಳನ್ನು ಮಾಡಬೇಕು, ಮಲ್ಲಿಗೆ ಕೃಷಿ ಮಾಡಬೇಕು, ಮನೆಗೆ ಬೇಕಾದಂತಹ ತರಕಾರಿಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಅಥವಾ ದೇವರಿಗೆ ಬೇಕಾದಂತಹ ಹೂಗಳಾಗಿರ್ಬೋದು, ಅಥವಾ ನಿಮ್ಮ ಮನಸ್ಸಿಗೆ ಸಂತೋಷವನ್ನು ನೀಡುವಂತಹ ಫ್ಯಾಷನ್ ಗಿಡಗಳಾಗಿರ್ಬೋದು, ಯಾವುದನ್ನು ಬೇಕಿದ್ದರೂ ನೀವು ಮಾಡಬಹುದು. ನಿಮ್ಮ ಖುಷಿಗೂ ಮಾಡ್ಬೋದು, ಆದಾಯದ ಮೂಲ ನೋಡಿಕೊಂಡು ಕೂಡ ನೀವು ಮಾಡ್ಬೋದು ಸ್ನೇಹಿತರೆ. ಅದೆಲ್ಲ ನಿಮಗೆ ಬಿಟ್ಟದು, ನಿಮ್ಮ ಇಚ್ಛೆಗೆ ಬಿಟ್ಟದು. ನಿಮಗೆ ಯಾವುದು ಬೇಕು ಅಂತ ನೀವು ಆರಿಸಿಕೊಂಡು ನಂತರ ನೀವು ತಾರಸಿಯಲ್ಲಿ ಕೃಷಿಯನ್ನು ಮಾಡಿ ಸ್ನೇಹಿತರೆ. ತಾರಸಿಯ ಬಗ್ಗೆ ಹೆಚ್ಚಿನ ವಿಡಿಯೋ ಬೇಕಿದ್ದಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ, ಖಂಡಿತ ನಿಮಗೆ ನಾನು ತಿಳಿಸ್ತೇನೆ. ಮುಂಬರುವ ದಿನಗಳಲ್ಲಿ ನಾನಾಗ ಹೇಳಿದಾಗೆ ತರಕಾರಿಗಳನ್ನು ಹೇಗೆ ಮಾಡುವುದು, ಅದರಿಂದ ಹೇಗೆ ಫಸಲು ತೆಗೆಯುವುದು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.